Honnavara ತಾಲೂಕಿನ ಕವಲಕ್ಕಿಯ ಸುಬ್ರಹ್ಮಣ್ಯ ಪದವಿ ಪೂರ್ವ ಕಾಲೇಜಿನಲ್ಲಿ ಫೆಬ್ರವರಿ 1ರಂದು ಧಾರವಾಡದ ಎಸ್ಡಿಎಂ ಮೆಡಿಕಲ್ ಕಾಲೇಜಿನ ವತಿಯಿಂದ 10 ತಜ್ಞ ವೈದ್ಯರ ತಂಡದಿಂದ ಜಿಲ್ಲೆಯಲ್ಲಿ ಪ್ರಥಮವಾಗಿ ಸೂಪರ್ ಸ್ಪೆಷಾಲಿಟಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಎಸ್ಆರ್ಎಲ್ ಗ್ರೂಪ್ ನಿರ್ದೇಶಕರಾದ ಶಶಾಂಕ್ ಹೆಗಡೆ ತಿಳಿಸಿದರು.
ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಶ್ರೀ ಭೀಮೇಶ್ವರ್ ಜೋಶಿ, ಧರ್ಮಕರ್ತರು, ಅನ್ನಪೂರ್ಣೇಶ್ವರಿ ಸನ್ನಿಧಾನ, ಹೊರನಾಡು ಇವರು ಆಗಮಿಸಲಿದ್ದಾರೆ. ಮತ್ತು ಅತಿಥಿಗಳಾಗಿ ಮಹೇಶ್ MD ಮತ್ತು ಪ್ರಭಾಕರ್ ಎಚ್ ಅವರು ನಮ್ಮೊಂದಿಗೆ ಇರಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಚಂದಗಾಣಿಸ್ಕೊಡ್ಬೇಕು ಮತ್ತು ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ. ಹಳೆಯ ಮೆಡಿಕಲ್ ರಿಪೋರ್ಟ್ಗಳಿದ್ದರೆ ಅದನ್ನು ಕೂಡ ನೀವು ತಗೊಂಡು ಬಂದಲ್ಲಿ ವೈದ್ಯರಿಗೆ ಪರಿಶೀಲನೆ ಮಾಡಿ ಚಿಕಿತ್ಸೆ ಕೊಡಲಿಕ್ಕೆ ಇನ್ನೂ ಅನುಕೂಲಕರ ಆಗ್ತದೆ. ಹಾಗೇನಾದ್ರು ಇದ್ದರೆ ಆ ರಿಪೋರ್ಟ್ಗಳನ್ನು ತಗೊಂಡು ಬನ್ನಿ. ಇದಕ್ಕೆ ರೋಗವೇ ಇರಬೇಕು ಅಂತಿಲ್ಲ, ಯಾವುದೇ ರೋಗ ಇಲ್ಲದೆ ಇದ್ದರೂ ಹಾಗೆ ತಪಾಸಣೆ ಮಾಡಿಕೊಂಡು ಹೋಗ್ಲಿಕ್ಕೂ ಬರ್ಬೋದು. ನಾರ್ಮಲ್ ಆಗಿ BP, sugar ಅಥವಾ ನಮ್ಮ ಹೃದಯ ಸಂಬಂಧಿತವಾಗಿ ನಾರ್ಮಲ್ ಚೆಕಪ್ ಮಾಡಿಸ್ಕೊಂಡು ಹೋಗ್ಲಿಕ್ಕೆ ಬರ್ಬೋದು. ಆವಾಗ ಎಲ್ಲೋ ಒಂದು 100ರಲ್ಲಿ ಒಬ್ಬರಿಗೆ ಯಾವುದೋ ಒಂದು ಕಾಯಿಲೆ ಗುಪ್ತವಾಗಿದ್ದು ಅದು ಗೋಚರ ಆಗದೇ ಇದ್ದಲ್ಲಿ ಅದನ್ನು ತಜ್ಞ ವೈದ್ಯರು ನೋಡಿ ತಿಳಿಸಿದಲ್ಲಿ ಅವರಿಗೆ ಅದು ತುಂಬ ಅನುಕೂಲ ಆಗ್ತದೆ.
ಈ ವೇಳೆ ಬಿಜೆಪಿಯ ಮುಖಂಡ ಎಸ್ಎಂ ಹೆಗಡೆ ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri News, Honnavar.